ವೈದ್ಯನ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದ ಒಂಬತ್ತು ತಿಂಗಳ ತುಂಬ ಗರ್ಭಿಣಿ. ಅಥಣಿಯ ತಾಲೂಕಾಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದ ಗರ್ಭಿಣಿ. ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣ ಮುತ್ತವ್ವ ಸಂತೋಷ್ ಗೊಳಸಂಗಿ ಇಪ್ಪತ್ತೊಂದು ವರ್ಷದ ಮೃತಪಟ್ಟ ಗರ್ಭಿಣಿ. ಇದೇ ತಿಂಗಳು ಮೂವತ್ತೊಂದರಂದು ಹೆರಿಗೆ ದಿನಾಂಕ ನೀಡಿದ್ದ ವೈದ್ಯರು. ಮೊನ್ನೆಯ ದಿನ ಚೆಕಪ್ಗೆಂದು ಅಥಣಿ ತಾಲೂಕಾಸ್ಪತ್ರೆಗೆ ಬಂದಿದ್ದ ಮಹಿಳೆ ಗರ್ಭಿಣಿಯ ಆರೋಗ್ಯದಲ್ಲಿ ಏರುಪೇರಾದ ಹಿನ್ನೆಲೆ ನಿನ್ನೆ ತಾಲೂಕಾಸ್ಪತ್ರೆಗೆ ದಾಖಲಿಸಿಕೊಂಡ ವೈದ್ಯರು ಬಳಿಕ ಗರ್ಭಿಣಿಯ ಬಿಪಿಯಲ್ಲಿ ನಿರಂತರ ವ್ಯತ್ಯಾಸ ಕಾಣುತ್ತಿದ್ದ ಹಿನ್ನೆಲೆ ಶಸ್ತ್ರಚಿಕಿತ್ಸೆಯ ಮೂಲಕ ಹೆರಿಗೆ ಮಾಡಲು ಮುಂದಾದ ವೈದ್ಯರು. ಹೆರಿಗೆ ಸಂದರ್ಭದಲ್ಲಿ ನಿಲ್ಲದ ರಕ್ತಸ್ರಾವ. ಕೂಡಲೇ ತಾಲೂಕಾಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳಿಂದ ಖಾಸಗಿ ವಾಹನದಲ್ಲಿ ಖಾಸಗಿ ಆಸ್ಪತ್ರೆಗೆ ರವಾನೆ. ನಿರಂತರ ರಕ್ತಸ್ರಾವ ಹಿನ್ನೆಲೆ ಮಾರ್ಗ ಮಧ್ಯೆ ಕೊನೆ ಉಸಿರೆಳೆದ ಬಾಣಂತಿ. ಹೆಣ್ಣು ಮಗುವಿಗೆ ಜನ್ಮ ನೀಡಿ ಕೊನೆ ಉಸಿರೆಳೆದ ಬಾಣಂತಿ. ಮುಗುಲು ಮುಟ್ಟಿದ ಬಾಣಂತಿಯ ಸಂಬಂಧಿಕರ ಆಕ್ರಂದ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಪ್ರತಿನಿಧಿ Lokesh Naslapure, eighty five news box Kannada.
ನನ್ನ ಮಗಳಿಗೆ ಮನ್ ಮಗಳು ಮಾಡ್ರಪ್ಪ. ಅಯ್ಯೋ ಅಯ್ಯೋ, ಯಾರು ಇಲ್ಲಪ್ಪ, ತೋರ್ಸ್ಕೊಂಡ್ ಬರಾಕತ್ತ ಬಂದಿದ್ದು. ಹಿಂಗ್ ಮಾಡ್ರಿ ನಮ್ಮ ಮಗನ ಕೊಂದ್ಬಿಟ್ರು. ನಾವ್ ಯಾರು ಆಸ್ತಿ ತಂದಿಲ್ಲ, ಏನು ತಂದಿಲ್ಲ ನಾವ. ನಾವ್ ಏನು ತಂದಿಲ್ಲಪ್ಪ.
ಯಾವ ದವಾಖಾನೆ ಹಾಕಿದ್ರಿ?
ಅದ ಯಾವ್ದು ನೋಡಪ್ಪ, ಅಲ್ಲಿ ಐತ್ ನೋಡದ, ಸರ್ಕಾರಿ ನೋಡದ.
ಎಡದ ತಂದಿದ್ರಿ?
ಅದ ನಮ್ಮ ಮನೆ ಹಂಗ ಬಂದು ಅಡ್ಮಿಟ್ ಆಗಿದ್ದು. ನೀನು ಬಿ ಪಿ ಎಲ್ ಬಿ ಪಿ ಹಚ್ಚಕ ತೋರ್ಸ್ಕೊಳಕತ್ತ ಬಂದದ ನಾವು. ಆಟ್ರ ನಮ್ಮ ಹುಡುಗಿನ ಏನ್ ಮಾಡ್ಯಾರ ಆಂಬಲಪ್ಪ ಅವ್ರ. ಅವ್ರ ಯಾ ಗುಳಿಗೆ ಹಾಕ್ಯಾರ, ತೊಡಿಕೆ ಇಂಜಿಸ್ ಮಾಡ್ಯಾರ, ಹೊಟ್ಟೆ ಕಳೆ ಅನ್ನಕತ್ತಳು. ಅಟ್ರ ಬೂಲ್ ಇಂಜಿಸ್ ಕೊಟ್ಟ ಸಿಜಾರ್ ಮಾಡಕ್ ಹೋಗಿ ಮೈ ಮ್ಯಾಗ ಬಾ ಹೊಂಟಿತ್ತು ಆಂಬಲಪ್ಪ. ನಮ್ಮ ಹುಡುಗಿನೂ ಮಾಡ್ಕೊಂಡಾರಪ್ಪ ಅವ್ರ. ಅಯ್ಯೋ, ಅವ್ರು ಹೇಳವಾರ ಅವ್ರ ಒಟ್ಟ ಬಿ ಪಿ ಯಾವ ನಾ ತ್ರಾಸ ಆಗತ್ತೆ ತ್ರಾಸ ಆಗತ್ತೆ ಅಂದಳು. ನನ್ನ ಮಗಳ ಅಟ್ರ ವಾದಳಪ್ಪ. ನನ್ನ ಮಗಳ ಒಟ್ಟ ಒಂದಿಟ್ಟು ಕೈ ಇದು ಮಾಡು ಹೋಗೇ ಬಿಡ್ತೇವಪ್ಪ. ನೋ ಬಾಯ್ ತೆರಿಬಾರ್ದು ನಮ್ಮ ಅಣ್ಣ ದೋತೆಯಪ್ಪ. ನನ್ನ ಮಗಳ ಜೊತೆ ಯಾರಲ್ಲಪ್ಪ. ಅಯ್ಯೋ ಅಯ್ಯೋ.
ಹದಿನೈದನೇ ತಾರೀಕು ಬಂದು ತೋರ್ಸ್ಕೊಂಡು ಹೋಗಿದ್ವಿ ರೀ.
ಹಾಂ.
ತೋರ್ಸ್ಕೊಂಡು ಹೋದ್ಮೇಲೆ ಡಾಕ್ಟರ್ ಹೇಳಿದ್ರು, ಇಲ್ಲ ಬಿ ಪಿ ಲೋ ಮಾಡ್ತೀವಿ, ಇದನ್ನ ಬಿ ಪಿ ಭಾಳ ಹೆಚ್ಚಾಗೈತಿ, ಟ್ಯಾಬ್ಲೆಟ್ ಮಾಡಿ ಕಮ್ಮಿ ಆಗಿ ಮಾಡೋದಕ್ಕೈತಿ. ಒಂದು ದಿವಸ ಇಪ್ಪತ್ತೆರಡಕ್ಕೆ ಒಂದ್ಸಲ ಬಾ ಅಂತ ಹೇಳಿದ್ರು. ಇಪ್ಪತ್ತೆರಡಕ್ಕೆ ಬಂದಿದ್ವಿ ರೀ. ಇಪ್ಪತ್ತೆರಡು ನೈಟ್ ನೈಟ್ ಏಳು ಗಂಟೆಗೆ ಅಡ್ಮಿಟ್ ಮಾಡ್ಕೊಂಡಾರ. ನಮ್ಗೆ ಅದು ಇದೆಲ್ಲ ಬಿ ಪಿ ಲೋ ಮಾಡಿ ನಿಮ್ಮ ಮನೆಗೆ ಕಳಿಸ್ತೀವಿ ಅಂತ ಹೇಳಿ ಅಡ್ಮಿಟ್ ಮಾಡ್ಕೊಂಡ್ರು. ಅಡ್ಮಿಟ್ ಮಾಡ್ಕೊಂಡ್ರು. ಮರುದಿವ್ಸ ಮೂವತ್ತೊಂದು ಡೇಟ್ ಐತಿ ಅಂದ, ಈಗೇನು ಡೆಲಿವರಿ ಆಗಂಗಿಲ್ಲ, ಬರೀ ಬಿ ಪಿ ಅಟ ಡೆಲಿವರಿ ಮಾಡಿ ಬಿಡ್ತೀವಿ ಅಂತ ಹೇಳಿ ಹೇಳ್ಯಾರು.
ಅದ್ರ ಮ್ಯಾಲ ಏನ ಒಳಗೆ ಕರ್ಕೊಂಡು ಹೋದ್ರಲ್ಲ ಮರ್ದಿವ್ಸ ಬೆಳಗ್ಗೆ, ನಿನ್ನೆ ಬೆಳಗ್ಗೆ ನಿನ್ನೆ ಬೆಳಗ್ಗೆ ಇಂಜೆಕ್ಷನ್ ಮಾಡಿ ಇದನ್ನ ಮಾಡ್ಯಾರ ಬೆಳಿ ಬರೋಂಗ.
ನೀವೇನ ಬಿ ಪಿ ಹೆಚ್ಚಾಗನ ದವಾಖಾನೆ ಬಂದಿರ ಅಥವಾ ಡೆಲಿವರಿ ಅಂತ ಹೇಳಿ ದವಾಖಾನೆ ಬಂದಿರಿ?
ಡೆಲಿವರಿ ತಗ ತೋರ್ಸ್ಕೊಂಡ್ ಸಂಬಂಧ ಅಷ್ಟೇ ಬಂದಿದ್ವಿ ನಾವು ಫಸ್ಟ್.
ಯಾವ ದವಾಖಾನೆ ಬಂದಿರಿ?
ಗೌರ್ಮೆಂಟ್ ಹಾಸ್ಪಿಟ್ಲ್ Athani.
Athani ರೀ. ಅಲ್ಲಿದ ಅಲ್ಲೇನು ಡೆಲಿವರಿ ಮಾಡ್ಸಿರ ಹೆಂಗೇನು ರೀ? ಬಿ ಪಿ ಇದನ್ನ ಇಂಜೆಕ್ಷನ್ ಕೊಡೋಣ ರೀ.
ಅಲ್ಲಿ ಫಸ್ಟಕ್ಕೆ ಏನು ಹೇಳಿದ್ರು ಅವ್ರು, ತೋರ್ಸ್ಕೊಂಡು ಅಷ್ಟೇ ಹೋಗೋದೈತೆ ಅಷ್ಟೇ. ಡೆಲಿವರಿದು ಏನೂ ಹೇಳಿಲ್ಲ ನಮ್ಗೆ ಅವ್ರು. ಮೂವತ್ತೊಂದು ಡೇಟ್ ಐತಿ. ಈಗ ಅಗಾವಾಗಿ ಮಾಡ್ಯಾರ ಇದನ್ನ. ಅಂಗನವಾಡಿ ಕಾರ್ಯಕರ್ತೆ ಒಬ್ಬ ಡಾಕ್ಟ್ರ ಮತ್ತು ಇನ್ನೊಂದು ಇನ್ನೊಂದು ಇಬ್ಬರು ಮಂದಿ ಒಳಗೆ.
ಯಾವ ಊರು ನಿಮ್ದು ರೀ?
ನಮ್ದು ಮುಳುಕೋಡು.
ಏನು Athani ಗೆ ಏನು ಸಂಬಂಧ ರೀ?
Athani ಗೆ ನಾವು ತೋರ್ಸ್ಕೊಳಕ್ ಬಂದಿದ್ದು ಅಷ್ಟೇ.
ತೋರ್ಸ್ಲಕ್ ಬಂದು ಹಾಂ ಹಾಂ ಅಂತ ಅಲ್ಲಿ ದವಾಖಾನೆಗೆ ಅಲ್ಲೇ ಡೆತ್ ಆಗ್ಯಾರ ಏನು ಇಲ್ಲಿ ಈ ದವಾಖಾನೆ ಬರೋಣ ಡೆತ್ ಆಗ್ಯಾರ ರೀ?
ಹಾಂ, ಇಲ್ಲೇ ದವಾಖಾನೆ ಬಂದು.
ಅಲ್ಲಿ ಬಿ ಪಿ ಆಗನ ಈಗ
ಅಲ್ಲಿ ಅಲ್ಲಿ ದವಾಖಾನೆ ಡೆತ್ ಆಗ್ಯಾರ.
ಅಲ್ಲಿದ್ದು ಬಿ ಪಿ ಇಳ್ಯಾನ ಈ ದವಾಖಾನೆಗೆ ರವಾನೆ ಮಾಡಿದ್ರೇನು ರೀ?
ಹಾಂ, ಇಲ್ಲಿ ತೊಗೊಂಬರೋಟಿಗೆ ಇಲ್ಲಿ ಒಳಗೆ ಹೋಗೋಟಿಗೆ ಪೂರ್ತಿ ಫುಲ್ ಆಗಿದೆ ಅಂತ ಹೇಳಿದ್ರು.
ಡಾಕ್ಟ್ರುಗಳದ್ದು ಏನು ಹೇಳ್ತಿದಾರೆ ಅಲ್ಲಿ ಹಿಂಗೆ ಆಗೈತೆ ಕೇ ಅವ್ರ ಕಡೆ ಏನು ಹೇಳ್ರಿ ಮತ್ತೆ ರೀ?
ಅವ್ರಿ ನಮಗೇನು ಇದನ್ನೆಲ್ಲ ಬಿ ಪಿನ ಹೆಚ್ಚಾಗಿತ್ತು, ಅದಕ್ಕೆ ಹಿಂಗೆ ಆಗೈತೆ ಅಂತ ಹೇಳ್ರು.
ಹಾಂ, ಹೌದು. ನಿಮ್ಮ ಹೆಸ್ರು?
ನಮ್ಮ ಹೆಸರು ಸಂತೋಷ್.
ಓಕೆ.